Hi, hello, welcome and welcome back to our YouTube channel. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಒಳಗೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ಅಂದ್ಕೊಂಡು ಹೊರಗಡೆ ಬಂದು ವೀಡಿಯೋ ಮಾಡ್ತಿದ್ದೆ. ಏನೋ ಪುಣ್ಯ ಮಳೆ ಇಲ್ಲ, ಬಿಸಿಲಿತ್ತು. ಒಂದ್ಸಲ ಮೋಡ ಈಗ ಬಿಸಿಲು ಬಂತು, ಅದಕ್ಕೆ ಪಟ ಪಟ ವೀಡಿಯೋ ಮಾಡ್ಕೊಂಡು ಹೋಪ ಅಂದ್ಕೊಂಡು ಮೇಲ್ಗಡೆ ಬಂದೆ. ಇವತ್ತಿನ ವೀಡಿಯೋ ಎಂತಪ್ಪ ಅಂದರೆ, ಆನ್ಲೈನಲ್ಲಿ ಒಂದೆರಡು ಯೂಸ್ಫುಲ್ ಪ್ರಾಡಕ್ಟನ್ನು ಆರ್ಡ್ರ್ ಮಾಡಿದೆ. ಒಂದು ಮೊನ್ನೆನೇ ಬಂದಿತ್ತು, ಇನ್ನೊಂದು ಇವತ್ತು ಬಂದಿತ್ತು. ಒಂದು ನನಗೋಸ್ಕರ ಅನ್ಕೊಂಡು ಮಾಡೋದು, ನನ್ನ ವೀಡಿಯೋಗೋಸ್ಕರ ಅನ್ಕೊಂಡು, ಇನ್ನೊಂದು ನನ್ನ ಅಕ್ಕನ ಮಗನಿಗೋಸ್ಕರ ಅಂತೇಳಿ ಆರ್ಡ್ರ್ ಮಾಡೋದು. ಸೊ ಅವ್ನು ಸ್ಕೂಲಿಗೆ ಹೋಗ್ತಿದ್ನಲ್ಲ, ಅವನಿಗೆ ಸ್ವಲ್ಪ ಹೆಲ್ಪ್ ಆಗಲಿ ಅನ್ಕೊಂಡು ಅವನಿಗೋಸ್ಕರ ಮಾಡೋದು. ಸೊ ಈ ವಿಡಿಯೋ ನಿಮಗೂ ಹೆಲ್ಪ್ ಆತಂದು ಎಣಿಸ್ಕಂತೆ, ಯೂಟ್ಯೂಬರ್ಸಿಗಾಗಲಿ, ರೀಲ್ಸ್ ಮಾಡೋರ್ಗೆ, ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡೋರಿಗಾಗಲಿ. ಸೊ ಈ ವಿಡಿಯೋ ಹೆಲ್ಪ್ ಆತಂದು ಎಣಿಸ್ಕಂತೆ. ಫಸ್ಟ್ ಪ್ರಾಡಕ್ಟನ್ನು ಈಗ ನಿಮ್ಮ ಮುಂದೆ ಓಪನ್ ಮಾಡ್ತೆ. ಫಸ್ಟ್ ಪ್ರಾಡಕ್ಟ್ ಬಂದಿದ್ದು ಇದು ಆಲ್ರೆಡಿ ಓಪನ್ ಮಾಡಿತ್ತು, ಎಂತಕ್ಕಂದ್ರೆ ಫಸ್ಟೇ ಬಂದಿತ್ತು, ಅದಕ್ಕೋಸ್ಕರ ಹೆಂಗಿತ್ತು ಕಾಮಂದೇಳಿ ಫಸ್ಟೇ ಓಪನ್ ಮಾಡ್ತು. ಸೊ ಅವನು ಅಕ್ಕನ ಮಗನೂ ಬಿಡಲಿಲ್ಲ, ಅವನು ಕಾಣ್ ಕಾಣ್ಕಂತೇಳಿ ಹೇಳ್ನಲ್ಲ, ಸೊ ಅವನಿಗೂ ತೋರಿಸು ಅನ್ಕೊಂಡು ನಾವು ಫಸ್ಟೇ ಓಪನ್ ಮಾಡ್ತು. ಆದರೂ ಇರಲಿ, ನಿಮಗೂ ತೋರಿಸುವ, ನಿಮಗೂ ಯೂಸ್ಫುಲ್ ಆಗಲಿ ಅನ್ಕೊಂಡು ಸೊ ಮತ್ತೆ ವಾಪಸ್ ತೋರಿಸ್ತಿದ್ದೆ. ಸೊ ಈ ಪ್ರಾಡಕ್ಟ್ ಇಷ್ಟ ಆದ ಲಿಂಕ್ ಅನ್ಕೊಂಡು ಕಮೆಂಟ್ ಹಾಕಿ, ನಿಮಗೂ ಬೇಕಿದ್ದರೆ ನಾನು ಅದ್ರ ಪ್ರೈಸ್ ಮತ್ತು ಲಿಂಕನ್ನು ನಿಮ್ಮ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೇನೆ. ಸೊ ಫಸ್ಟ್ ಪ್ರಾಡಕ್ಟ್ ಒಂದು ಟೇಬಲ್ ಈ ಥರ ಇತ್ತು, ಬ್ಲ್ಯಾಕ್ ಕಲರ್. ಮೆಟೀರಿಯಲ್ ಅಂತೂ ತುಂಬಾ ಸಖತ್ತಿತ್ತು. ಇದು ಅವನಿಗೆ ಕೂತ್ಕೊಂಡು ಹಿಂಗೆ ಇಟ್ಕೊಂಡು ಕೂತ್ಕೊಂಡು ಬರೀಲಿ ಅಂದ್ಕೊಂಡು ಇದಕ್ಕೆ ಹಿಂಗೆ ಇಟ್ಕೊಂಡು ಈ ಥರ ಈ ಥರ ಇದಿತ್ತು, ಈ ಥರ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಕೂತ್ಕೊಂಡು ಅವ್ನು ಬರೀಲಿ, ಅವನಿಗೆ ಹೆಲ್ಪ್ ಆಗಲಿ ಅನ್ಕೊಂಡು. ಅವ್ನು ನೆಲ ನೆಲದ ಮೇಲೆ ಸ್ಟಾರ್ಟಿಂಗ್ ಅವ್ನು ನೆಲದ ಮೇಲೆ ಇಟ್ಕೊಂಡು ಬರೀತಿದ್ದ, ಸೊ ಕಷ್ಟ ಆತಿತ್ತು. ಅದಕ್ಕೋಸ್ಕರ ಈ ಟೇಬಲ್ನ ಆರ್ಡರ್ ಮಾಡೋದು. ಮೆಟೀರಿಯಲ್ ಒಳ್ಳೆ ಇತ್ತು. ಈಗ ಅವನು ಇದ್ರ ಮೇಲೆ ಕೂತ್ಕೊಂಡೆ ಬುಕ್ ಇಟ್ಕೊಂಡು ಬರೀತಾ. ಖಾಲಿ ಬರೋದು ಮಾತ್ರ ಅಲ್ಲ, ಊಟ ತಿಂಡಿ ಎಲ್ಲ ಇಟ್ಕೊಂಡು ಇದು ಮಾಡ್ಲಕ್ಕ. ಹಾಗೆ ಇಲ್ಲೊಂದು ಸ್ಪೇಸ್ ಇತ್ತು, ಇಲ್ಲಿ ಮೊಬೈಲು ಬೇಕಾದ ಐಟಮ್ ಎಂತಾರು ಇದ್ರೊಳಗೆ ಇಟ್ಕೊಂಡ್ಲಕ್ಕ. ಹಾಗೆ ಇಲ್ಲಿ ಇಲ್ಲಿ ನೀರು ಬಾಟಲ್ ಇಟ್ಕೊಂಡ್ಲಕ್ಕ. ಮೆಟೀರಿಯಲ್ ಅಂತೂ ತುಂಬಾ ಒಳ್ಳೆ ಇತ್ತು. ಇದಕ್ಕೆ ಇದು ಪ್ರೈಸ್ ಎಷ್ಟು ಅಂತೇಳಿ ನಿಮಗೂ ಗೊತ್ತಾಯ್ಕಾರೆ. ಈ ಪ್ರಾಡಕ್ಟ್ ನಿಮಗೂ ಬೇಕಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ತುಂಬ ಹೆಲ್ಪ್ಫುಲ್ ಆಯ್ತು. ಇದು ವರ್ಕ್ ಮಾಡೋರಿಗೂ ಹೆಲ್ಪ್ ಆಯ್ತು, ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತಾರಲ್ಲ ಅವರಿಗೂ ಇದು ಹೆಲ್ಪ್ ಆಯ್ತು, ತುಂಬಾ ಹೆಲ್ಪ್ ಆಯ್ತು. ಸೊ ಮನೇಲಿ ಪೇಷಂಟ್ ಯಾರಾದರೂ ಹಿಂಗೆ ಬೆಡ್ ಮೇಲೆ ಕೂತು ಊಟ ಮಾಡೋರು ಅಂಥವ್ರು ಯಾರಾದ್ರು ಇರ್ತಾರಲ್ಲ, ಅವರಿಗೂ ಹೆಲ್ಪ್ ಆಯ್ತಂತೇಳಿ ಹೇಳಕ್ಕೆ. ಸೊ ಊಟನ ಇದ್ರ ಮೇಲಿಟ್ಟು ಮಾಡ್ಲಕ್ಕೆ. ಸೊ ಇಲ್ಲಿ ವಾಟರ್ ಬಾಟ್ಲ್ ಇಟ್ಕೊಳ್ಲಕ್ಕೆ ಮಕ್ಕಳಿಗೂ ಹೆಲ್ಪ್ಫುಲ್ ಆಯ್ತು, ಸ್ಕೂಲಿಗೆ ಹೋಗೋ ಮಕ್ಕಳಿಗೂ ಹೆಲ್ಪ್ಫುಲ್ ಆಯ್ತು, ದೊಡ್ಡವರಿಗೂ ಹೆಲ್ಪ್ಫುಲ್ ಆಯ್ತು. ಟೇಬಲ್ ಮಾತ್ರ ಸಖತ್ತಿತ್ತು, ನಂಗಂತೂ ತುಂಬ ಇಷ್ಟ ಆಯಿತು. ನಾನೊಂದು ನನಗೋಸ್ಕರ ಅಂತೇಳಿ ಒಂದು ಆರ್ಡ್ರ್ ಮಾಡ್ಕೊಂಡು ಎಣಿಸ್ಕೊಂಡಿದ್ದೆ. ಇದು ನನ್ನ ಅಕ್ಕನ ಮಗಂದು. ಸೊ ಅವನು ಹೋಮ್ವರ್ಕ್ ಮಾಡಲಿ ಅಂತೇಳಿ ತರಿಸೋದು. ಅವನಿಗೆ ಕಷ್ಟ ಆಪಕ್ಕಾಗನ ಅಂದು ಬಗ್ಗಿ ಬರಿತಿರ್ತನಲ್ಲ ನೆಲದ ಮೇಲೆ ಕೂತ್ಕೊಂಡು. ಸೊ ಇದು ಅವನಿಗೆ ತುಂಬಾ ಈಗ ಬ ಇದು ಬಂದ್ರ ಮೇಲೆ ಅವನಿಗೆ ಈಗ ತುಂಬ ಹೆಲ್ಪ್ ಆತಿತ್ತು. ನೀಟಾಗಿ ಇದ್ರ ಮೇಲೆ ಇಟ್ಕೊಂಡು ಬರೀತಾ, ಅವ್ನ ಬಗ್ಗಿ ಬರೀಕಂತೇಳಿ ಇಲ್ಲ. ಸೊ ನನಗೆ ಈ ಪ್ರಾಡಕ್ಟು ತುಂಬ ತುಂಬ ಇಷ್ಟ ಆಯಿತು. ನೀವೇ ಕಾಣ್ಲಕ್ಕ ಈ ಥರ ಸ್ಟ್ಯಾಂಡ್ ಕಣಂಗೆ. ಸೊ ಇದನ್ನ ಈ ಥರ ಮಡ್ಚಿ ಇಡ್ಲಕ್ಕ, ಮಡ್ಚಿ ಹಿಂಗೂ ಇಟ್ಕೊಂಡ್ಲಕ್ಕ. ಸೊ ಓಪನ್ ಮಾಡಿ ಇದನ್ನು ಓಪನ್ ಮಾಡಿ ಈ ಥರನೂ ಇಟ್ಕೊಂಡ್ಲಕ್ಕ. ಇದಕ್ಕೆ ಜಾಸ್ತಿ ಅಂತೂ ಪ್ರೈಸ್ ಇಲ್ಲ. ನೀವು ನಂಗೆ ಕಮೆಂಟ್, ನಿಮ್ಗೆ ಬೇಕಿದ್ದರೆ ನೀವು ಕಮೆಂಟ್ ಬಾಕ್ಸಲ್ಲೂ ಲಿಂಕ್ ಅಂದ್ಕೊಂಡು ಹಾಕಿ. ಅಮೌಂಟನ್ನು ನಾನು ಅಲ್ಲಿ ಹೇಳ್ತೆ, ನೀವು ಕೇಂಡ್ರೆ. ಜಾಸ್ತಿ ಪ್ರೈಸ್ ಏನಿಲ್ಲ, ತಕ್ಕ ಬೈ ಮಾಡ್ಲಕ್ಕ. ಈ ಪ್ರೈಸಿಗೆ ಇಷ್ಟೊಳ್ಳೆ ಪ್ರಾಡಕ್ಟ್ ನಂಗೆ ವರ್ತ್ ಅನ್ನಿಸ್ತು. ಹೊರಗಡೆ ಹೋಲಿಸ್ರೆ ಆನ್ಲೈನಲ್ಲಿ ಈ ಈ ಮೆಟೀರಿಯಲ್ ಈ ಪ್ರಾಡಕ್ಟ್ ನಂಗೆ ವರ್ತ್ ಅನ್ನಿಸ್ತು. ತಕೊಂಡ್ಲಕ್ಕ ನಾನು ಒಂದು ಬೈ ಮಾಡ್ಕೊಂಡು ಎಣ್ಸ್ಕೊಂಡಿದ್ದೆ. ನನಗೆ ಪ್ರೆಗ್ನೆನ್ಸಿ ಟೈಮಲ್ಲಿ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂದ್ಕೊಂಡು, ಮಗುವಿದು ಎಂಥಾರು ಐಟಮ್ಸ್ ಇಟ್ಕೊಂಬುದಾರೆ, ಹಂಗೆ ಹಾಗೆ ನನಗೆ ಊಟ ಗೀಟ ಎಂಥಾರು ಮಾಡುದಾರೆ ಮಾಡುದಾರೆ ನನಗೂ ಹೆಲ್ಪ್ ಆಗ್ಬೋದು. ಸೊ ನಾನು ಆರ್ಡ್ರ್ ಮಾಡ್ಕೊಂಡು ಎಣ್ಸ್ಕೊಂಡಿದ್ದೆ. ಸೊ ಇನ್ನೊಂದು ಥರ ಟೇಬಲ್ ಬತ್ತು. ಆ ಟೇಬಲ್ ಕುರ್ಚಿ ಅಟ್ಯಾಚ್ ಆಗಿ ಒಂದು ಟೇಬಲ್ ಬತ್ತು. ಸೊ ಆ ಟೇಬಲ್ ಮಕ್ಕಳಿಗೆ ಎದ್ದು ಹೋಪಕ್ಕೆಲ್ಲ ಕಷ್ಟ ಆಯ್ತು. ಆ ಥರದ್ದು ಬೇಡ ಅನ್ಸಿದವರು ಈ ಥರದ್ದು ತಕೊಂಡ್ಲಕ್ಕ. ಸೊ ಅದು ಮಕ್ಕಳಿಗೆ ರಗ್ಳಿ ಆಯ್ತು, ಸ್ವಲ್ಪ ಟೈಮ್ ಯೂಸ್ ಮಾಡ್ತ್ರು, ಆಮೇಲೆ ಬ್ಯಾಡ ಅಂದು ಬಿಟ್ಟು ಹಾಕ್ತ್ರು. ಇದನ್ನು ಎಲ್ಲಿ ಬೇಕಾದ್ರೆ ಇಟ್ಕೊಂಡು ಹೋಮ್ವರ್ಕ್ ಮಾಡ್ಲಕ್ಕ ಅವರು ಬೆಡ್ ಮೇಲೆ ಕೂತ್ಕೊಂಡು ಬೇಕಾರೆ, ಕೆಳಗೆ ಕೂತ್ಕೊಂಡು ಎಲ್ಲಿ ಬೇಕಾದ್ರೆ ಇಟ್ಕೊಂಡು ಹೋಮ್ವರ್ಕ್ ಹೋಮ್ವರ್ಕ್ ಮಾಡ್ಲಕ್ಕ ಅಷ್ಟು ಹೆಲ್ಪ್ ಆಯ್ತು. ಸೊ ಇದೊಂದು ಪ್ರಾಡಕ್ಟನ್ನು ಅವನಿಗೋಸ್ಕರ ತರ್ಸೋದು. ಸೊ ನೆಕ್ಸ್ಟ್ ಪ್ರಾಡಕ್ಟಿಗಪ್ಪ, ಅದು ತುಂಬಾ ಯೂಸ್ಫುಲ್ ಪ್ರಾಡಕ್ಟ್, ಎಲ್ರಿಗೂ ಹೆಲ್ಪ್ ಆಗುವಂತಿದೆ. ಯೂಟ್ಯೂಬರ್ಸ್ಗೆ, ಹಾಗೆ ಇನ್ಸ್ಟಾಗ್ರಾಮು ರೀಲ್ಸ್ ಮಾಡುವವ್ರಿಗೆ, ಮಿನಿ ವ್ಲಾಗ್ ಮಾಡುವವ್ರಿಗೆ, ಯೂಟ್ಯೂಬ್ ಶಾರ್ಟ್ಸ್ ಮಾಡುವವ್ರಿಗೆ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಯ್ತು. ನೆಕ್ಸ್ಟ್ ಪ್ರಾಡಕ್ಟ್, ಈ ಪ್ರಾಡಕ್ಟ್ ಇವತ್ತು ಬಂದದ್ದು.
ಮಳೆ ಬರ್ತೈತಿ ಈಗ, ಪಟ ಪಟ ಹೋಯ್ಕೀಗ. ಇದೆಲ್ಲ ಸಪ್ರೇಟ್ ಸಪ್ರೇಟ್ ಪಾರ್ಟ್ಸ್ ಇತ್ತು. ಎಸ್, ನೆಕ್ಸ್ಟ್ ಪ್ರಾಡಕ್ಟ್ ಇದೆ ಟ್ರೈಪೋಡು. ಇದು ಯೂಟ್ಯೂಬ್ ಸ್ಟಾರ್ಟ್ ಮಾಡುವವರಿಗೆ ತುಂಬಾ ಬೆಸ್ಟ್ ಪ್ರಾಡಕ್ಟ್. ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡುವವರಿಗೆ, ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದವರಿಗೆ, ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡಿದವರಿಗೆ ಎಲ್ಲರಿಗೂ ಈ ಟ್ರೈಪೋಡ್ ತುಂಬಾ ಹೆಲ್ಪ್ ಆಯ್ತು. ಇದ್ರ ಪ್ರೈಸು ಹಾಗೆ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ್ತೆ. ಇದು ಬೆಸ್ಟ್ ಪ್ರೈಸಲ್ಲಿ ಒಳ್ಳೆ ಪ್ರಾಡಕ್ಟೇ ಸಿಕ್ಕಿತ್ತು ನನಗೆ. ಮಳೆ ಬಪ್ಪಕ್ಕೆ ಸ್ಟಾರ್ಟ್ ಆಯಿತು. ಎಂತ ಮಾಡೋದಂತ ಗೊತ್ತಾತಿಲ್ಲ, ವೀಡಿಯೋ ಮಾಡುದಾ ಒಳಗೆ ಹಾಪುದಾ ಎಂತ ಮಾಡೋದಂತ ಗೊತ್ತಾತಿಲ್ಲ. ಮೊಬೈಲು ಚಂಡಿ ಹತ್ತೀಗ. ಸೊ ಇದಿನ್ನೂ ಇದ್ರ ಬಗ್ಗೆ ಇನ್ನೂ ಹೇಳೋಕಿತ್ತು, ಇದನ್ನ ತೋರ್ಸೋಕಿತ್ತು. ಮಳೆ ಬೇರೆ ಸ್ಟಾರ್ಟ್ ಆಯ್ತು, ಎಂತ ಮಾಡೋದು, ಮಳೆ ನಿತ್ರ ಮೇಲೆ ಮಾಡೋದ ಕಾಣ್ತಿದ್ದೆ. ಸೊ ಇದು seven feet height tripod. First ನಾನು ಸಣ್ಣ ಟ್ರೈಪೋಡ್ ಯೂಸ್ ಮಾಡ್ತಿದ್ದೆ, ಇದು ಈ ಟ್ರೈಪೋಡ್ ಯೂಸ್ ಮಾಡ್ತಿದ್ದೆ. ಸೊ ಸೆಲ್ಫಿ ಸ್ಟಿಕ್ ಕಣಂಗೂ ಇರುತ್ತೆ, ಸೆಲ್ಫಿ ಸ್ಟಿಕ್ ಕಣಂಗೂ ಯೂಸ್ ಮಾಡ್ಲಿಕ್ಕೆ ಹಿಂಗೆ. ಆಮೇಲೆ ಈ ಥರ ಇಟ್ಟು ಇಟ್ಟು ಹಿಂಗೆ ಸ್ಟ್ಯಾಂಡ್ ಕಣಗೆ ಯೂಸ್ ಮಾಡ್ತಿದ್ದೆ. ಬಟ್ ಇದು ಮೊನ್ನೆ ಒಂದು ವೀಡಿಯೋ ಮಾಡ್ಕೊಂಡು ಹೇಳಿ ತೆಗುವತ್ತಿಗೆ ಬಿದ್ದು ಒಡೆದೋಯ್ತು. ಹಾಗೆ ಇದ್ರಲ್ಲಿ ನಂಗೆ ವೀಡಿಯೋ ಮಾಡೋಕ್ಕೂ ಸ್ವಲ್ಪ ಕಷ್ಟ ಆಗ್ತಿದ್ದಿತ್ತು, ಅಡ್ಜಸ್ಟೇಬಲ್ ಮಾಡ್ಕೊಂಬ ಕಷ್ಟ ಆಗ್ತಿತ್ತು ನನ್ನ ಹೈಟಿಗೆ, ಒಂದು ಇಟ್ಕೊಂಬಕ್ಕೆ ಕಷ್ಟ ಆಗ್ತಿದ್ದಿತ್ತು. ಚೂರು ಅಪ್ಡೇಟ್ ಆಪ ಅಂದ್ಕೊಂಡು ಒಂದು ಟ್ರೈಪಾಡ್ನ ಆರ್ಡ್ರ್ ಮಾಡೋದು. ಇದೀಗ ಯೂಸ್ ಮಾಡ್ತಿಲ್ಲ, ಅದಕ್ಕೋಸ್ಕರ. ಇದು ಹೆಲ್ಪ್ ಆಗ್ತಿಲ್ಲ ಅಂತ ಏನಲ್ಲ, ಈ ಟ್ರೈಪಾಡು ಹೆಲ್ಪ್ ಆಯ್ತು. ವೀಡಿಯೋಸ್ ಮಾಡೋದು ಶೇಕ್ ಆಗ್ತಿಲ್ಲ. ಅಪ್ಡೇಟ್ ಆಪ ಅಂದ್ಕೊಂಡು ಒಂದು ದೊಡ್ಡ ನನ್ನ ಅಷ್ಟು ಹೈಟಿದೊಂದು ಟ್ರೈಪಾಡ್ ಆರ್ಡ್ರ್ ಮಾಡಿ. ಇದು ಎಷ್ಟು ಹೈಟಿಗೆ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಲಿಕ್ಕೆ. ಇದು ಹೆಂಗೆ ತೆಗುದಂತ ನಂಗೆ ಗೊತ್ತಾಗ್ತಿಲ್ಲ. ಸೆವೆನ್ ಫೀಟ್ ಹೈಟ್ ಹಾಂ ಬಂತು. ಇದು ಇದು ಟೈಟ್ ಇರತ್ತೆ, ಸ್ವಲ್ಪ ಲೂಸ್ ಮಾಡ್ಕಣಕ. ಸೊ ಇಲ್ಲಿ ಕಾಣಿ, ಇದೆಲ್ಲ ಲೂಸ್ ಮಾಡ್ಕಣಕ ನಾ ಹಾಗೆ ತೆಗಿತಿದ್ದೆ.
ಸ್ಕ್ರೂ ಎಲ್ಲ ಸ್ವಲ್ಪ ಟೈಟ್ ಇರುತ್ತಾ, ಅದನ್ನು ಲೂಸ್ ಮಾಡ್ಕೊಂಡು, ಹಾಂ ಈಗ ಕರೆಕ್ಟ್ ಆಯಿತು. ಎಷ್ಟು ಹೈಟ್ ಇತ್ತು ಕಣಿ, ನಿಮಗೆ ವೀಡಿಯೋದಲ್ಲಿ ಕಾಣಿಸ್ತಿಲ್ಲ, ಯಾಕಂದರೆ ನಾನು ಕೂತ್ಕೊಂಡು ವೀಡಿಯೋ ಮಾಡ್ತಿದ್ದೆ, ನಿಂತ್ಕೊಂಡು ಮಾಡಿರೋ ಇಲ್ಲಿ ಕಣಿ. ಎಷ್ಟಕ್ಕೆ ಬೇಕಾದ್ರೆ ಅಡ್ಜಸ್ಟೇಬಲ್ ಆಯ್ತು. ಈ ಥರ ಇಟ್ಟು ವೀಡಿಯೋ ಮಾಡ್ಲಕ್ಕೆ. ಆಗಲೇ ಹೇಳ್ದಂಗೆ ಯೂಟ್ಯೂಬ್ ಫಸ್ಟ್ ಟೈಮ್ ಸ್ಟಾರ್ಟ್ ಮಾಡಿದವರಿಗೆ, ಆಮೇಲೆ ಇನ್ಸ್ಟಾ ರೀಲ್ ಮಾಡುವವರಿಗೆ, ಮಿನಿ ವ್ಲಾಗ್ ಮಾಡುವವರಿಗೆ, ಯೂಟ್ಯೂಬ್ ಶಾರ್ಟ್ಸ್ ಮಾಡುವವರಿಗೆ ಈ ಪ್ರಾಡಕ್ಟ್ ತುಂಬಾ ಹೆಲ್ಪ್ ಆಯ್ತು. ಇದಕ್ಕೆ ರಿಂಗ್ ಲೈಟ್ ಬೇಕಾದ್ರೂ ನೀವು ಫಿಕ್ಸ್ ಮಾಡ್ಕೊಂಡ್ಲಕ್ಕ, ರಿಂಗ್ ಲೈಟ್ ಬರ್ತಲ್ಲ ಅದನ್ನು ಬೇಕಾದ್ರೆ ನೀವು ಫಿಕ್ಸ್ ಮಾಡಿ ವೀಡಿಯೋಸ್ನ ಮಾಡ್ಲಕ್ಕ. ಇದು ಮೊಬೈಲ್ ಹಾಕೋಕೆ, ಮೊಬೈಲ್ ಅದಕ್ಕೆ ಫಿಕ್ಸ್ ಮಾಡಿ ಮೊಬೈಲ್ ಹಾಕೋಕಿರತ್ತು. ಯಾವ ಥರ ಫಿಕ್ಸ್ ಮಾಡೋದಂತ ಅಮ್ಮ ನನಗೂ ಗೊತ್ತಿಲ್ಲ. ಇದೆಲ್ಲ ಯೂಸ್ ಮಾಡಿ ನಾನು ಫಸ್ಟ್ ಆರ್ಡ್ರ್ ಮಾಡಿ ತರಿಸ್ತಿಪ್ಪುದು. ನಾನು ಆರ್ಡ್ರ್ ಮಾಡೋದು ಅಲ್ಲ, ಸುನಿಯವ್ರು ಆರ್ಡ್ರ್ ಮಾಡೋದು. ನಾನು ಮೊಬೈಲ್ ಎಲ್ಲ ಬದಿ ಅಲ್ಲಿ ಇಲ್ಲಂದು ಎಲ್ಲ ಬದಿ ಇಟ್ಕೊಂಡು ವೀಡಿಯೋ ಮಾಡ್ತೆ. ಮೊಬೈಲ್ ಬಿತ್ತಂದರೆ ಹೋಯ್ತಲ್ಲ, ಅದಕ್ಕೆ ಅದಕ್ಕೋಸ್ಕರ ಈ ಟ್ರೈಪಾಡನ್ನು ಆರ್ಡ್ರ್ ಮಾಡೋದು. ಸೊ ಎಲ್ರಿಗೂ ಹೆಲ್ಪ್ ಆತಂತೇಳಿ ಅನ್ಕಂತೆ. ಮೊಬೈಲ್ ನನ್ನ ಕಣಂಗೆ ಮೊಬೈಲ್ ಅಲ್ಲಿ ಇಲ್ಲಿ ಇಟ್ಟು ಮಾಡ್ತಾರಲ್ಲ ಅಂಥವರಿಗೆ ಹೆಲ್ಪ್ ಆತಂದು ಎಣ್ಸ್ಕಂತೆ. ಸುಮ್ಮನೆ ಅಲ್ಲಿ ಇಲ್ಲಿ ಇಟ್ಟು ಮೊಬೈಲು ಒಡೆದಾಕಂಬಕ್ಕಿಂತ ಈ ಟ್ರೈಪೋಡ್ ಬೆಸ್ಟ್ ಅನ್ಸುತ್ತೆ ಈ ಪ್ರೈಸಿಗೆ. ಇದ್ರೊಳಗೆ ಮೊಬೈಲ್ ಇಡೋಕೆ ಬಂತು. ಇದೀಗ ಫಿಕ್ಸ್ ಅಂತೂ ಫಿಕ್ಸ್ ಮಾಡಿದೆ. ಅಂಥದ್ದೆಂಥ ದೊಡ್ಡ ಕೆಲಸ ಇಲ್ಲ, ನಾನು ಕಷ್ಟ ಅಂತ ಎಣ್ಸ್ಕೊಂಡಿದ್ದೆ, ಅಷ್ಟು ಕಷ್ಟ ಇಲ್ಲ ಫಿಕ್ಸ್ ಮಾಡೋಕ್ಕೆ. ಬಿಸಿಲು ಬಂತು, ಜೋರು ಮಳೆ ಬರ್ತದೆ ಎಣ್ಸ್ಕೊಂಡಿದ್ದೆ, ಬಿಸಿಲು ಬಂತು ಅಂತ. ಹಾಂ, ಇಲ್ಲಿ ಫಿಕ್ಸ್ ಮಾಡಿದೆ ಕಾಣಿ. ಈ ಥರ ಮೊಬೈಲ್ ಹಾಕಿ ತೋರ್ಸ್ಲಕ್ಕ. ಮೊಬೈಲ್ ಹಾಕಿ ತೋರಿಸುವ ಅಂದರೆ ನನ್ನ ಹಳೆ ಮೊಬೈಲ್ ಸುನಿಯವ್ರು ತಗೊಂಡೋಯ್ರು, ಆ ಮೊಬೈಲ್ ಇದ್ದಿರ ಹಾಕಿ ತೋರಿಸ್ತಿದ್ದೆ. ಕುಕ್ಕಿಂಗ್ ವೀಡಿಯೋ ಮಾಡ್ತಾರಲ್ಲ ಅಂಥವ್ರಿಗೂ ಹೆಲ್ಪ್ ಆಯ್ತು. ಆಮೇಲೆ ವೀಡಿಯೋನ ಬೇರೆಯವ್ರ ಹತ್ರ ಮ ಈಗ ಸ್ಟ್ಯಾಂಡ್ ಇದ್ದರೆ, ಟ್ರೈಪೋಡ್ ಇದ್ದರೆ ವೀಡಿಯೋಸ್ನ ಬೇರೆಯವ್ರ ಹತ್ರ ಮಾಡಿಸ್ಕಂದೇ ಇಲ್ಲ. ಈ ಸ್ಟ್ಯಾಂಡ್ ಇಟ್ಟು ಮೊಬೈಲ್ ಇಟ್ಟು ನಮ್ಗೆ ಎಷ್ಟು ಅಡ್ಜಸ್ಟೇಬಲ್ ಇದಕ್ಕೆ ಬೇಕೋ ಆ ಅಡ್ಜಸ್ಟೇಬಲಿಗೆ ಇಟ್ಟು ವೀಡಿಯೋಸ್ನ ನಾವೇ ಮಾಡ್ಕೊಂಡ್ಲಕ್ಕ. ಕುಕ್ಕಿಂಗ್ ವೀಡಿಯೋ ಆಗಲಿ, ಆಗಲೇ ಹೇಳ್ದಂಗೆ ಮಿನಿ ವ್ಲಾಗ್ ಆಗಲಿ, ಯೂಟ್ಯೂಬ್ ವೀಡಿಯೋಸ್ ಆಗಲಿ, ಇದ್ರ ಹೆಲ್ಪಿಂದ ನಾವೇ ಮಾಡ್ಕೊಂಡಕ್ಕ. ಯಾರ ಹತ್ರ ಮೊಬೈಲ್ ಕೊಟ್ಟು ಮಾಡಿಸ್ಕೊಂಡು ಇಲ್ಲ, ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಟ್ಕೊಂಡು ಮಾಡ್ಲಕ್ಕ. ಕುಕ್ ಮೈಕ್ ಸಹ ತಗೊಂಡಿರಲಿಲ್ಲ, ಮೈಕ್ ತಕೊಂಡ್ಕೆ ಈಗ ಅಂತ ಹೇಳ್ದಲ್ಲ, ಮೈಕ್ ಬತ್ ಬತ್ತಿತ್ತು, ಆರ್ಡ್ರ್ ಮಾಡಿತ್ತು. ಸೊ ಈ ಪ್ರಾಡಕ್ಟು ನಿಮಗೇನಾದರೂ ಬೇಕಾದರೆ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಪ್ರೈಸು ಲಿಂಕನ್ನು ಕಳಿಸ್ತೆ, ಪ್ರೈಸನ್ನು ನಿಮ್ಗೆ ಹೇಳ್ತೆ.
ಈ ನಾನು ಕೊಟ್ಟ ಪ್ರೈಸಿಗೆ ಇದು ವರ್ತ್ ಅನ್ಸುತ್ತೆ ನನಗೆ. ಈ ಟೇಬಲ್ ಆಯ್ಲಿ, ಈ ಶೇ ಟ್ರೈಪೋಡ್ ಆಯ್ಲಿ. ಸೊ ಇದನ್ನು ನಿಮಗೆ ಹತ್ತಿರದಿಂದ ತೋರಿಸೋ ಗೊತ್ತಾಗ್ತಿಲ್ಲ, ಕಾಣಿ ದೂರದಿಂದ ಇಟ್ಟು ತೋರಿಸ್ದೆ ಎಷ್ಟು ಹೈಟ್ ಬತ್ತ, ಹೆಂಗೆ ಅಡ್ಜಸ್ಟೇಬಲ್ ಆಗ್ತಂದೇಳಿ ಕಾಣಿ ಕಾಣಿ ನೀವೇ. ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ಕಾಣ್ತಿರ್ಲಕ್ಕ ಟ್ರೈಪೋಡನಲ್ಲಿ ಇಟ್ಟಿದ್ದೆ ನಾನದು ಅಷ್ಟೇ ಹೈಟ್ ಅಂತ ಮಾಡ್ಕೊಂಡಿದ್ದೆ, ಅದು ಇನ್ನೂ ಹೈಟ್ ಆತಿತ್ತು. ಕಾಂಬ ಎಷ್ಟು ಹೈಟ್ ಇತ್ತಂದೇಳಿ ಇನ್ನೂ ಚೆಕ್ ಮಾಡ್ಕಿಂತನೂ ಹೈಟಲ್ಲಿ ಹೈಟಲ್ಲಿ ಇಟ್ಕೊಂಡ್ಲಕ್ಕ ನಂಗೆ ಗೊತ್ತಿರಲಿಲ್ಲ. ಅಡ್ಜಸ್ಟೇಬಲ್ ಇತ್ತಲ್ಲ, ಎಷ್ಟು ಬೇಕಾದ್ರೆ ಅಡ್ಜಸ್ಟೇಬಲ್ ಮಾಡ್ಲಕ್ಕ. ಡೌನ್ ಆದರೆ ಡೌನು, ಹೈಟ್ ಆದರೆ ಹೈಟ್. ನಾನು ನನ್ನಷ್ಟು ಮಾತ್ರ ಇರತ್ತಂದು ಎಣ್ಸ್ಕೊಂಡಿದ್ದೆ, ಬಟ್ ಅಡ್ಜಸ್ಟೇಬಲ್ ಇತ್ತಲ್ಲ. ಈಗ ಮಾಡಿಕಂಡೆ ಮತ್ತು ಹೈಟ್ ಐತ್ ಕಣಿ, ನಿಮ್ಗೆ ತೋರ್ತಿರ್ಬೋದು, ನನಗಿಂತನೂ ಹೈಟ್ ಇತ್ತು. ಸೊ ಈ ಪ್ರೈಸಿಗೆ ವರ್ತ್ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳಕ್ಕ. ನೀವು ಹೊರಗಡೆ ಎಂಥ ಟ್ರಿಪ್ಪಿಗೆ ಹೋದಲ್ಲೂ ಇದನ್ನು ಕ್ಯಾರಿ ಮಾಡ್ಲಕ್ಕ, ಒಳ್ಳೆ ಶೂಟ್ ಮಾಡ್ಲಕ್ಕ ಟ್ರಿಪ್ಪಿಗೆಲ್ಲ ಹೊರೆ ಹೊರಗಡೆ ತಗೊಂಡು ಹೋಗಿ. ಎರಡು ಪ್ರಾಡಕ್ಟದಲ್ಲಿ ನಿಮ್ಗೆ ಇಷ್ಟ ಇದ್ದರೆ, ನಿಮಗೂ ಬೇಕನ್ಸ್ರೆ ಎರಡು ಯೂಸ್ಫುಲ್ ಪ್ರಾಡಕ್ಟೇ. ಈಗ ಹೆಚ್ಚಾಗಿ ಎಲ್ಲರೂ ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ ಆ್ಯಕ್ಟಿವ್ ಇರ್ತಾರೆ, ಪ್ರತಿಯೊಬ್ಬರು ಆ್ಯಕ್ಟಿವ್ ಇದ್ರು ಈಗ. ಸೊ ಯಾರಿಗಾರು ಈ ಪ್ರಾಡಕ್ಟ್ ಬೇಕಿದ್ದರೆ ಲಿಂಕ್ ಅಂತೇಳಿ ಕಮೆಂಟ್ ಹಾಕಿ. ಸೊ ನಾನು ಲಿಂಕ್ ಹಾಕ್ತೆ, ನೀವು ಪರ್ಚೇಸ್ ಮಾಡ್ಲಕ್ಕ. I hope ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತೇಳಿ ಅನ್ಕಂತೆ, ಹೆಲ್ಪ್ ಆತಂತೇಳಿ ಅನ್ಕಂತೆ. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ಕಾಣ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತಿದ್ರಿ ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಇನ್ನು ವೀಡಿಯೋಸ್ನ ಮಾಡು ಅಂತೇಳಿ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡುವ, ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡು ಅಂತೇಳಿ ನಮ್ಗೆ ಅನ್ಸುತ್ತೆ. ಸೊ ಹೀಗೆ ಸಪೋರ್ಟ್ ಮಾಡಿ, ಮುಂದೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಬರ್ತಾ ಇರತ್ತೆ. ಮುಂದಿನ ವೀಡಿಯೋ ಜೊತೆ ಮತ್ತೆ ಸಿಗ್ತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.